ಕಾಯಿ ನೆಲ್ಲಿಕಾಯಿ ಮರದ.
ಊರೆಲ್ಲ ಹೊಂಬೆಳಕು.
ಹಾಯ್ ಗೈಸ್, ನೀವು ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನನ್ನ ಮಗನ ಜೊತೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಂದರೆ, ಇವತ್ತು ನನ್ನ ಮಗ ಅವ್ರ ಮನೆಗೆ ಹೋಗ್ತಾ ಇದ್ದಾನೆ, ಮೀನ್ಸ್ ಅವ್ರ ಡ್ಯಾಡಿ ಮನೆಗೆ. ನನ್ನ ಮಗ ಅಂದರೆ ನಮ್ಮ ಅಕ್ಕನ ಮಗ. ನೋಡಿ ಹೆಂಗೆ ಮಾಡ್ತಾ ಇದ್ದಾನೆ. ಯಾ, ಇವತ್ತು ನಾನು ಇವತ್ತು ಇವ್ರ ಮನೆ ಚಿಕ್ಕಿ.
ನಿಮ್ಮೂರು ಬತ್ ನೋಡ್ಲೆ.
ಇಲ್ಲಿಗೆ ಬಂದರೆ
ಅಂತೂ ಇಂತೂ ರೀಚ್ ಆದ ಒಕ್ನಾಳಿಗೆ.
ಹ್ಞೂ, ಆಮೇಲೆ ಕೋಳಿ ಶೆಡ್ಡು.
Farm house.
Farm house ಅಲ್ಲ, ಅವ್ರ ರಿಯಲ್ ಹೌಸು. ರೀಚ್ ಆದ್ವಿ ಗೈಸ್ ಸಕ್ನಾಳ್ಗೆ. ನೆಕ್ಸ್ಟ್ ಏನೇನಾಗುತ್ತೆ ಎಲ್ಲ ವ್ಲಾಗ್ ಮುಖಾಂತರ ನಾನು ನಿಮ್ಗೆ ತೋರಿಸ್ತೀನಿ. ಯಾರ್ಯಾರು ಬಂದಿದ್ದೀವಿ ಎಲ್ಲನೂ. ಇದು ಅವ್ರ ಮನೆ ಸರೌಂಡಿಂಗು. ಮಾಟಲ್ಲಿ ಕಾಣಿಸ್ತಾ ಇದೆ ನೋಡಿ. ನೋಡಿ, ಅಲ್ಲಿ ರಂಗನಾಥ ನಿಂತಿದ್ದಾನೆ.
ಇದ್ಯಾವುದೋ ಹೊಸ ಪ್ರತಿಭೆ.
ಹಾಯ್ ಅನ್ನೋದು ಇಲ್ಲ, ಅವನು ಕಿವಿನೇ ಕೇಳಿಸಲ್ಲ ಅವನಿಗೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ವೆದರ್ ಚೆನ್ನಾಗೈತೆ ಗೈಸ್, ಕ್ಲೌಡಿ. ಹಾಯ್ ಅಣ್ಣ, ಹಾಯ್ ಗೈಸ್. ಎಲ್ಲ ಬ್ಲರ್ ಬ್ಲರ್ ಕಾಣಿಸ್ತೈತೆ. ವೆದರ್ ಹಂಗಿದೆಯೋ ಏನೋ ಗೊತ್ತಿಲ್ಲ. ಅವ್ರ ಮನೆ, ಅವ್ರ ಮಾವ ಇಲ್ಲ ಅನ್ಸುತ್ತೆ ಗೈಸ್. Luggage man.
ಮಾತಾಡ್ತಾರ್ರಿ, ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಯಾರೋ ಬಂದ್ಬಿಟ್ರಲ್ಲ. ಗೈಸ್ ನೋಡಿ ಬಾಳೆಹಣ್ಣು. ಗೈಸ್, ರಂಗನಾಥ ಏನು ಮಾತಾಡ್ತಾನೆ ಇಲ್ಲ ಗೈಸ್. ರಂಗನಾಥ್ ಅವ್ರ ಮನೆ ಝೂಮ್ ಹಾಕ್ತೀನಿ. ಯಾವ್ದು ರಂಗನಾಥ ಝೂಮ್ ಹಾಕು? ಕಾಣಿಸ್ತಾ ಇಲ್ಲ ಗೈಸ್ ಇಲ್ಲಿಂದ ನನಗೆ. ನೋಡಿ, ಅಲ್ಲಿ ವೈಟ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಎಲ್ಲಿ ಕಾಣಿಸ್ತೈತೆ ರಂಗನಾಥ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಜೋರೇ ಆಯಿತು ಗೈಸ್.
ರಂಗನಾಥ್, ಏನಾದ್ರು ಮಾತಾಡು. ಇವಾಗಾದ್ರೂ ಏನಾದ್ರು ಮಾತಾಡು ರಂಗನಾಥ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
Guys, weather ನೋಡಿ ಎಷ್ಟು ಚೆನ್ನಾಗಿದೆ. ಹಾಲು ಬಿಟ್ಟಿದ್ದೀನಿ, ಹಾಲು ಕಾಯಬೇಕು.
ಸುರಸುಂದರ.
ಹಾಯ್, ಹೆಂಗಿದೆ ಗೊತ್ತಾ? ನೆಕ್ಸ್ಟ್ ನಾನು ಏನು ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಈಗ ಜಸ್ಟ್ ಕಾಫಿ ಕಾಯಿಸ್ತಾ ಇದ್ದೀನಿ. ಕಾಫಿ ಕಾಯಿಸಿ, ಕಾಫಿ ಕುಡಿದು ನೆಕ್ಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಏನೇನು ಮಾಡ್ತೀನಿ, ಏನು ಮಾಡಲ್ಲ ಎಲ್ಲ ಗೊತ್ತಾಗುತ್ತೆ. ಓಕೆ, ಕಾಫಿ ಕಾಯಿಸ್ಕೊಂಡು ನಾನೇ ತಗೊಂಡೋಗಿ ಕೊಡಬೇಕು. ಇಳಿಸು ನಿನ್ನ ಕೈಯ. ಹ್ಞೂ, ತಗೊಳ್ಳಿ. ಎಲ್ಲಿ ಮನು?
ಮನು ನುಗ್ಗೆ ಸೊಪ್ಪು ಕಿತ್ಕೊಬರ್ಕೋದ.
ಎಲ್ಲ ಬಾತ್ರೂಮ್ಗೆ ಹೋದವನು. ಎಲ್ಲ ಹೋದಪ್ಪ, ಕಡೆ ಹೋದ್ನ ಗೊತ್ತಿಲ್ಲ.
ನೀನೇನಂತ ಹೇಳಿದೆ?
ಬಾತ್ರೂಮ್ಗೆ.
ತೂ ಬಾಯಿಗೆ ಬರ್ದು ಸೀಸ ತೆಗ್ಯೋ ತೆಗ್ಯೋ ಬಿಸಾಕೈದ.
ಬಿಡ್ಲೇ ಬಿಡ.
ಕೋಳಿ ಬೇರೆ ಕ್ಲೀನ್ ಮಾಡ್ಸಕ್ ಕೊಟ್ಟಾಳಲ್ಲೇ.
ಹೇಳ್ಬೇಕಾಯ್ತಾನೆ.
ಹೇಳ್ತಾನೆ ಇದ್ದೀನಿ, ಕೊಟ್ಟೆ ಬಂದಿಲ್ಲ.
ಸಕ್ಕರೆ ಜಾಸ್ತಿ ಆಗ್ಬಿಟ್ಟೈತಿ. ಕಾಫಿ ಇದ್ದಿದ್ರೆ ಸಖತ್ತಾಗಿರೋದು, ಗಟ್ಟಿ ಅಲ್ಲಿಗೆ ರಕ್ಕತ್ ಮನೆ.
ನೋಡು, ಅದೇ ಥರ ಅವಾಗ ಆಗಿನ ಕಾಲದ್ದು ಆ್ಯಂಟಿನ ಸೆಂಟರ್ ಇರ್ತಲ್ಲ ಡಿಶ್ಶು.
DD 1.
ಅಲ್ಲೂ ಐತೆ ನಮ್ಮ ಮನೆ ಹತ್ರ ಆ ಥರದ್ದು. ಅವು ಉದ್ರೋಗ್ಬಿಡೋದು ಕೆಳಗೆ. ಅದ್ರಲ್ಲಿ ಹೆಂಗೆ ಬರ್ತದೆ ಅಂದ್ರೆ ನಂಗೆ ಗೊತ್ತಾಗ್ತಿರಲಿಲ್ಲ.
ಅದು ಹಿಂಗೆ ತಿರ್ಗಿಸ್ಬೇಕಾಯ್ತು ಅವಾಗ. ಒಂಚೂರು ಚಾನಲ್ ಹೋದ್ರೆ ಹಿಂಗೆ ಮ್ಯಾಲ್ಕತ್ ಹಿಂಗೆ ತಿರ್ಗಿಸ್ಬೇಕು.
ಹಾಂ,
ಅವಾಗ ಬರ್ತೈತಿ ಸಿಗ್ನಲ್.
ಆ ಡುಮ್ಮಿ ನೋಡಲ್ಲ ಅನ್ಸ್ತದ ಅದನ್ನ.
ಗೈಸ್ ನೋಡಿ ಗೈಸ್, ನಮ್ಮ ರಥ. ನಮ್ಮ ರಥ ನಾನು ನೋಡ್ದಲೇ ಇವನು ನನಗಿಂತ ಮುಂಚೆ ಹುಟ್ಬಿಟ್ಟಿದ್ದ.
ಅದೇನಾಯ್ತು?
ನಮ್ಮದು ನಾನು ಹುಟ್ದಾಗಿಂದ ನಮ್ಮದು ಕೇಬಲೇ.
ಹಾಂ, ಅದಕ್ಕೆ ನೋಡಿಲ್ಲ. ಯಾವ ಬಾಂಡ್ಲಿಂದನೂ ಗೊತ್ತಿಲ್ಲ, ಯಾವ ಅಂಟೆನ ಅಂತ ಗೊತ್ತಿಲ್ಲ.
ನಾವು ಡಿಶ್ಶೇ ನೋಡಿಲ್ಲ, ನಮ್ಮದು ಬರೀ ಕೇಬಲ್.
ನೀನು ನೋಡಿದವನ? ನೋಡಿ ಅಂತಾನೆ ನೋಡಿದ ನೀನು.
ನೋಡಿ ಗೈಸ್, ಹಿಂಗೆ ಎದುರು ಸರಿಯೋನು ಪಾಪಗಳಿಗೆ.
ಕಾನ್ಫಿಡೆನ್ಸ್ ಯಾಕಿದೆ ಅಂತಂದ್ರೆ, I believe in myself.
ಅಂದಾಗ್ತಾನೆ.
ಲಡ್ಡು ಆಗಿರೋ ಇರ್ತಾನೆ ಇರಲಿಲ್ಲ ಬಿಡು.
ಹ್ಞೂ.
ಇದನ್ನ ಹಾಕ್ತೀನಿ ತಗೋ, ಎಡಿಟೇ ಮಾಡಲ್ಲ.
ಓಯ್ ಅಗಳ ಬಟ್ಟೆ ಕಂತ ಬೈಕೆ ಯಾಕೆ ಬಟ್ಟೆ ಕಿಡಿತ್ಯಾ?
ಎಲ್ಲದ
ಅಲೈ, ಅಲ್ಲಿ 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 ಅಲ್ಲಿ. ಎರಡು ಎರಡು.
ನೀನು ನೋಡೋ ಚಿಕನ್.
ಟೀ.
ಹೊಯ್ಯನ್ನು
Guys, neglect Ranganatha's voice. Guys, Ranga ಅಲ್ಲ ಮನು ಸೊಪ್ಪೆ ಕಿತ್ಕೊಬಂದ. ಸೊಪ್ಪು ಕಿತ್ಕೊಬ ಅಂದರೆ ಮರನೇ ಕಿತ್ಕೊಬಂದನೆ.
ನೋಡೋಣ.
ಮೀಟರ್ ಬೇಕು, ಮೀಟರ್ ಮೀಟರ್.
ನೋಡು. ಹ್ಞೂ, ಟೀ ಇಲ್ಲೇ ಐತೆ ಬಾ. ಜಾರ್ತದೆ.
ಮಾಡಿದ್ವಿ.
Restaurant toilet record.
ಏ ಯಪ್ಪ, ಫುಲ್ ಟ್ರಾಫಿಕ್ ಆಯ್ತು ಅಂದ್ರೆ 2 ಅವರ್ ಬೇಕಾಯ್ತದೆ ಹೋಗ್ಬೇಕು ನಮ್ಮ ಹತ್ರ.
ನಾನೇನು ಮಾಡಲಿ? ಇದೇನು ಗಿಡ ರಂಗ? ಬಳ್ಳಿ ಐತಲ್ಲ.
ಅದು ತಿಂದು ಸಾಯೋದು. ಏ, ತೊಂಡೆಕಾಯಿ ಇದು.
ತಿಂದು ಸಾಯೋದು ಅಂತೆ.
ತೊಂಡೆಕಾಯಿ. ಇನ್ನೂ ಬಂದಿಲ್ಲ ಇವು. ತೊಂಡೆಕಾಯಿ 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 ನೆಲ್ಲಿಕಾಯಿ ಮರದ.
ಸೂಪರ್ ಆಗಿದೆ. ಏನ್ಗೆ?
ರಂಗ, ಎಕ್ಸ್ಪ್ಲೇನ್ ಮಾಡು ರಂಗ.
ಏನು ಎಕ್ಸ್ಪ್ಲೇನ್ ಮಾಡ್ತಾರೆ?
ನಿಮ್ಮೂರ್ನ. ಹ್ಞೂ, ಟೀ.
ಹಾಂ ಹಾಂ, ಏನು ಇದು ಮಾತ್ರ ಬೆಚ್ಕದೆ ಕಂಬ. ಇದೊಳಿಗೆ ಹೆಂಗೆ ಹೋಯ್ತಾರೆ ಎಲ್ಲ, ಹಿಂಗೆ ಹೋಯ್ತಾರೆ ಬೆಳ್ಕೊಂಡು. ತೋಟ್ರಿ ಹೊಡೆದಿಲ್ಲ.
ಬಾಳೆಗೊನೆ ನೋಡಿ ಗೈಸ್.
ಸೈಡು.
ಪಾಡ್ ಬೇರೆ ತಿಂತೀವಿ ನಾವು.
ಹಾಂ.
ಗೈಸ್, ನಾವು ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀವಿ. ಈಗ ಫುಲ್ ಕತ್ಲೆ ಆಗಿದೆ. ಅದ್ಮಾಳು ನೋಡಿ, ಏನು ಕಾಣಿಸ್ತಾನೆ ಇಲ್ಲ. ರಿಟರ್ನ್ ಹೋಗ್ಬಿಟ್ಟು ನಾನು ತಿರ್ಗಾ ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you. ಇನ್ನು.